ನಮ್ಮೆಲ್ಲರ ಹಕ್ಕು ಮತದಾನ ಮಾಡೋದ್ರಲ್ಲಿ ಯಾರೆಲ್ಲರೂ ತಪ್ಪಿಸ್ಕೊಳ್ಬೇಕು ಇದು ನಮ್ಮ ಹಕ್ಕು ಯೋಚನೆ ಮಾಡಿ ಮತದಾನ ಮಾಡಿ ದೇಶಕ್ಕೂ ಒಳ್ಳೇದಾಗಬೇಕು ಅದನ್ನು ಯೋಚನೆ ಮಾಡಿ ಮತದಾನ ಮಾಡಿ ಅಷ್ಟೇ ನನ್ನ ಆಸೆ ತುಂಬ ಜನ ವೀಕೆಂಡ್ ಬಂತು ಅಂತ ಹೊರಟು ಬಿಡ್ತಾರೆ ಬೆಂಗಳೂರು ಬಿಟ್ಟು ಯೂತ್ಸ್ ಎಲ್ಲ ಮುಂದೆ ಬರ್ತಾಯಿಲ್ಲ ಫಸ್ಟ್ ಟೈಮ್ ಓಟರ್ಸ್ ಎಲ್ಲ ಇಲ್ಲ ಬಂದು ಹಾಕಿತ್ತು ಆಮೇಲೆ ಬೇಕಾದರೆ ಎಲ್ಲಿ ಬೇಕಾದರೂ ಹೋಗ್ಬೋದು ಬಟ್ ಮತ ಹಾಕೋದು ಮಾತ್ರ ತಪ್ಪಿಸ್ಕೊಳ್ಬೋದು ದಯವಿಟ್ಟು ನನಗೆ ರಿಕ್ವೆಸ್ಟ್ ಯಾಕೆಂದರೆ ಮತ ತುಂಬ ಬೆಲೆ ಭಾವ ಅದು ಎಷ್ಟು ಬೆಲೆ ಅಂತೇಳಿ ನಮಗಿಂತ ಗೊತ್ತಾಗ್ತದೆ అదిరి యారు తప్పకులబేడు దయవిట్టు మరణమా థ్యాంక్ యూ థ్యాంక్ యూ మేడం థ్యాంక్